ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನ ಮುಂದುವರಿಸೋಣ. ಮೆನೆಪ್ಟಾನನ್ನ ವಿಚಾರಣೆಗೋಸ್ಕರ ಅಮಾತ್ಯರ ಭವನಕ್ಕೆ ಕರ್ಕೊಂಡು ಬಂದಿರ್ತಾರೆ. ಅಲ್ಲಿ ಟೆಹುಟಿ, ನುಟ್ಮೋಸ್, ಅನಂತರ ಸೆತೆಕ್ನೆಕ್ಕು, ಸೆನ್ವುಸರ್ಟು ಜೊತೆಗೆ ಇವರೆಲ್ಲರೂ ಆದ ನಂತರ ಇನೇನಿ, ಇವರು ಎಲ್ಲರೂ ನಿಂತ್ಕೊಂಡು ಇವನು ಮಾಡಿದ ಒಂದು ದೇಶದ್ರೋಹ ಮತ್ತು ದೈವದ್ರೋಹದ ಆರೋಪಗಳನ್ನ ಹೇಳ್ತಾ ಹೋಗ್ತಾರೆ. ಈ ಮಾತುಗಳನ್ನ ಪೆರೋ ಆಗ್ಲಿ ಮಹಾ ಅರ್ಚಕ ಆಗ್ಲಿ ಹೆಚ್ಚು ಕೇಳ್ತಾ ಇರಲ್ಲ, ಅವ್ರ ಪಾಡ್ಗವರು ನಿದ್ದೆ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಮೆನೆಪ್ಟ ಗಮನಿಸ್ತಾನೆ ಇರ್ತಾನೆ. ಇನ್ನು ಅಮಾತ್ಯನಿಗೂ ಕೂಡ ಅನ್ಸುತ್ತೆ, ಹೊರಗಡೆ ಎಷ್ಟೊಂದು ಬಿಸಿಲಿದೆ, ಗದ್ದಲನೂ ಇದೆ, ಇವತ್ತು ಅರಮನೆಯ ಮಹಾದ್ವಾರವನ್ನ ತೆಗಿಬಾರ್ದಾಗಿತ್ತು, ತೆಗೆದಿದ್ದಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರಲ್ಲ ಅಂತ ಅನ್ಕೊಳ್ತಾನೆ. ಜೊತೆಗೆ ಇಷ್ಟು ಹೊತ್ತಿನಿಂದಲೂ ಈತ ಕೇಳ್ತಾ ನಿಂತ್ಕೊಂಡಿದ್ದಾನೆ, ಒಂಚೂರು ತುಟಿ ಪಿಟ್ಟಂದಿಲ್ಲ, ಮುಖದ ಮೇಲೆ ಯಾವುದೇ ಭಾವನೆನೂ ಕೂಡ ಇಲ್ಲ. ತನ್ನ ಜೊತೆಗೆ ಭೇಟಿಯಾದಾಗ, ಪೆರೋ ದರ್ಶನ ಆದಾಗ, ಆ ನಂತರ ಔತಣ ಆದಾಗ, ಇವೆಲ್ಲ ಆದಾಗ ಹೇಗಿದ್ನ ಈಗಲೂ ಹಾಗೆ ಇದ್ದಾನಲ್ಲ, ಎಂಥ ವಿಚಿತ್ರ ಪ್ರಾಣಿ ಇವನು, ಅಥವಾ ಇನ್ನು ಉಳುಗಾಲ ಇಲ್ಲ, ಯಾಕೆ ಮಾತಾಡಬೇಕು ಅಂತ ಸುಮ್ಮನಾಗಿದ್ದಾನೋ ಏನೋ. ಇವನನ್ನ ಒಂದ್ಸಲ ಪ್ರಶ್ನೆ ಮಾಡಿಬಿಟ್ಟು ತೀರ್ಪು ಕೊಟ್ಬಿಡ್ಬೇಕು. ಆದ್ರೆ ಒಂದು ವಾಕ್ಯದಲ್ಲಿ ಅದನ್ನ ಮುಗಿಸೋ ಹಾಗಿಲ್ವಲ್ಲ, ಅದು ದೀರ್ಘವಾಗಿರ್ಬೇಕು, ತೂಕದ ಪದಗಳಿಂದ ಕೂಡಿರ್ಬೇಕು. ಗೋರಿ ದರೋಡೆ ಕಾರಣದ ಜಡ್ಜ್ ಮಂಕ್ನ ಬಗ್ಗೆ ತೀರ್ಪನ್ನು ಪೆರೋ ಎದುರಲ್ಲಿ ಹಿಂದೆ ಒಂದ್ಸಲ ನಾನು ನೀಡಿದ್ದೆ, ಈ ಸಲ ಮಹಾ ಅರ್ಚಕ ಕೂಡ ಇಲ್ಲಿದ್ದಾನೆ, ತನ್ನ ಸಾಮರ್ಥ್ಯಕ್ಕೆ ಆಹ್ವಾನವಾಗಿ ಬಂದಿರೋ ಘಟನೆ ಇದು. ಆಮೇಲೆ ಇವತ್ತು ಕೊಡೋ ತೀರ್ಪು ತೊತ್ತನ ಕಟ್ಟಳೆಯಾಗೆ ಶಾಶ್ವತ ಆಗಬೇಕು. ಭೋಜನಕ್ಕಾಗಿ ವಿಶ್ರಾಂತಿಗಾಗಿ ಈಗ ಕೆಲಸ ನಿಲ್ಲಿಸಿ ಬಿಸಿಲು ಕಡಿಮೆ ಆದ್ಮೇಲೆ ಮತ್ತೆ ಸೇರೋದು ಒಳ್ಳೇದಾ, ಇವ್ರುಗಳು ಏನಂತಾರೋ ಅಂತ ಅಂದ್ಕೊಂಡು ಅಮಾತ್ಯ ಸೆನೆಬ್ನನ್ನ ಕರೀತಾನೆ. ವಿಚಾರಣೆ ಸಂಜೆವರೆಗೂ ನಡಿಬಹುದು ಅಂತ ಕಾಣುತ್ತೆ, ವಿಶ್ರಾಂತಿಯ ನಂತರ ಸೇರೋದು ಒಳ್ಳೇದು ಅನ್ಸತ್ತೆ, ಅನುಮತಿ ಬೇಕು ಅಂತ ಪೆರೋಗ್ ಹೇಳ್ಬಿಟ್ ಬಾ ಅಂತ ಹೇಳ್ತಾನೆ. ಮಹಾ ಅರ್ಚಕನಿಗೆ ಆ ವಿಷಯವನ್ನ ತಾನೇ ಹೇಳ್ತಾನೆ. ಸರಿ ಸರಿ, ಅಪೂರ್ವವಾದ ವಿಚಾರಣೆ, ಅಪೂರ್ವವಾದ ತೀರ್ಪು ಅಂತ ಹೇಪಾಟ್ ಹೇಳ್ತಾನೆ. ಇದು ಪರಿಹಾಸ್ಯದ ನುಟಿ ಅಂತ ಗೊತ್ತಿದ್ರು ಕೂಡ ಅಮೆರಬ್ ಏನು ತನಗೆ ಹೇಳೇ ಇಲ್ವೇನೋ ಅನ್ನೋ ಹಾಗೆ ಮೌನವಾಗಿರ್ತಾನೆ. ಇನ್ನು ಸೆನೆಬ್ ತಂದ ಬಿನ್ನಹವನ್ನ ಆಲಿಸಿ ಆಂಕ್ ಲಾಂಛನವನ್ನ ಎತ್ಕೊಂಡು ಪೆರೋ ಎದ್ದೇಳ್ತಾನೆ. ಅವನ ಪರಿವಾರವೂ ಕೂಡ ಎದ್ದೇಳುತ್ತೆ. ಹೊರಡುತ್ತಾ ಮಹಾರಾಣಿ ಹೇಳ್ತಾಳೆ, ಆ ಮೆನೆಪ್ಟ ತುಂಬಾ ಪ್ರಚಂಡ ಮಾತುಗಾರ ಅಂತ ಈ ನೆಹನ ಹೇಳ್ತಾಳೆ. ತೀರ್ಪಿಗೆ ಮುಂಚೆ ಅವನಿಗೆ ಅವಕಾಶ ಕೊಡಬೇಕು ಅಂತ ಅಮಾತ್ಯರಿಗೆ ಹೇಳು ಅಂತ ಹೇಳಿದಾಗ ಆಯ್ತು ಹೇಳ್ತೀನಿ ಅಂದ್ಬಿಟ್ಟು ಸೆನೆಬ್ ಆಕೆಗೆ ತಲೆ ಬಗ್ಗೆ ನಮಸ್ಕಾರ ಮಾಡ್ತಾನೆ. ಪೆರೋ ನಿರ್ಗಮಿಸಿದ ತಕ್ಷಣ ಹೇಪಾಟ್ ಎದ್ದೇಳ್ತಾನೆ. ತನ್ನ ಪರಿವಾರದವರ ಜೊತೆಗೆ ಮಹಾಮಂದಿರಕ್ಕೆ ತೆರಳಕ್ಕೆ ಅಂತ ಹೊರಡ್ತಾನೆ. ಅಷ್ಟೊತ್ತಿಗೆ ಮಹಾರಾಣಿಯಿಂದ ಸೆನೆಬ್ ಸಂದೇಶವನ್ನ ತರ್ತಾನೆ, ಅವನಿಗೆ ಮಾತಾಡೋಕೆ ಅವಕಾಶ ಕೊಡಿ ಅಂತ. ಆಯ್ತು, ಅದಕ್ಕೇನಂತೆ, ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಬಿಸಿಲು ಬಾಡದ ಮೇಲೆ ಮತ್ತೆ ನ್ಯಾಯಸ್ಥಾನ ಸೇರುತ್ತೆ ಅಂತ ಘೋಷಣೆ ಮಾಡಿ ತನ್ನ ನಿವಾಸದ ಕಡೆಗೆ ತಾನು ಹೊರಡ್ತಾನೆ. ಮೆನೆಪ್ಟ ನೋಡ್ತಾ ಇದ್ದ ಹಾಗೆ ನ್ಯಾಯಸ್ಥಾನದಲ್ಲಿದ್ದ ಆಸಕ್ತ ಪ್ರತಿಷ್ಠಿತರು, ಪ್ರೇಕ್ಷಕರು ಎಲ್ಲರೂ ಚದುರ್ತಾರೆ. ಆದ್ರೆ ಅಲ್ಲೆಲ್ಲೂ ಮೆನ್ನ ಕಾಣೋದಿಲ್ಲ. ಯಾರ ಕಣ್ಣಿಗೂ ಬೀಳದ ಹಾಗೆ ಅವನು ಹೊಟ್ಟೋಗಿರ್ಬೇಕು ಅಂತ ಕಾಣುತ್ತೆ. ಅವನು ಹೋಗ್ಬಿಟ್ಟು ಬಟಾನನ್ನ ಕಾಣ್ತಾನೆ. ಎಲ್ಲ ಬಂಧುಗಳಿಗೂ ಇಲ್ಲಿವರೆಗೂ ಆದ ವಿಚಾರಣೆಯನ್ನು ಹೇಳ್ತಾನೆ. ಅವರೆಲ್ಲ ಬಿದ್ದು ಬಿದ್ದು ನಗುತ್ತಾರೆ ಅಥವಾ ವಿಸ್ಮಿತರಾಗ್ತಾರೆ ಅಥವಾ ಸಿಟ್ಟು ಮಾಡ್ಕೋಬಹುದಾ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಅವನ ತೋಳುಗಳಿಗೆ ಬಿಗಿದಿದ್ದ ಹಗ್ಗಗಳನ್ನ ಎಡಬಲಗಳಲ್ಲಿ ಯೋಧರು ಹಿಡ್ಕೊಂಡು ನಿಂತಿರ್ತಾರೆ. ದಳಪತಿ ಹೇಳ್ತಾ ಇರ್ತಾನೆ, ಏ ತುಂಬಾ ಜತನವಾಗಿರಿ, ತಪ್ಪಿಸ್ಕೊಂಡಾನು ಅಂತ ಕೂಗ್ಕೊಂಡು ಮತ್ತಷ್ಟು ಯೋಧರ ಜೊತೆಗೆ ಅವನು ಕಟಾಂಜನದ ಹತ್ರಕ್ಕೆ ಬರ್ತಾನೆ. ಆ ಯೋಧರು ಕಟಾಂಜನದ ಸುತ್ತುವರೆದು ನಿಂತ್ಕೊಂತಾರೆ. ಸೈನೈ ಗಡಿಯಿಂದ ಬಂದವರವರೆಲ್ಲರೂ ನಾಳೆ ದಂಡಯಾತ್ರೆಗೆ ಹೊರಡ್ತಾರಂತೆ, ಅದಕ್ಕೆ ಇವತ್ತು ವಿಶ್ರಾಂತಿಯಂತೆ. ನಾನೇನೋ ಹೇಳ್ಬಿಟ್ಟೆ, ಸಾಯಂಕಾಲನೂ ಹೀಗೆ ಗದ್ದಲ ಇದ್ರೆ ದೊಡ್ಡ ದಂಡ ಬರ್ಬೇಕಾಗತ್ತೆ ಅಂತ ದಳಪತಿ ಗೊಣಗಾಡ್ಕೊಳ್ತಾನೆ. ಹೊರಗಡೆ ಇದ್ದವರು ಮೆನಪ್ಟಾನನ್ನ ನೋಡ್ ಹೋಗೋಕೆ ಅಂತ ಒಳಗಡೆಗೆ ಬರ್ತಾ ಇರ್ತಾರೆ. ಆಗ ದಳಪತಿ ಅವ್ರನ್ನೆಲ್ಲ ಬೈತಾ ಇರ್ತಾನೆ, ಇದೇನು ಕುಣಿತದ ಬಯಲು ಕೆಟ್ಟೋಯ್ತಾ, ನಡೀರಿ ಅಂತ ಗದರ್ತಾನೆ. ಗದರಿಸಿ ಅವ್ರನ್ನೆಲ್ಲ ಕಳಿಸ್ತಾ ಇರ್ತಾರೆ. ಸಭಾಭವನದ ಎಲ್ಲ ಬಾಗಿಲುಗಳನ್ನು ಮುಚ್ತಾರೆ. ಯೋಧರು ಒಬ್ಬೊಬ್ಬರಾಗಿ ಊಟಕ್ಕೆ ಹೊರಡ್ತಾರೆ. ಅವರ ಸ್ಥಾನದಲ್ಲಿ ಹೊಸಬ್ರು ಬಂದು ನಿಂತ್ಕೊಂತಾರೆ. ಆಗ ಮೆನಪ್ಟಾಗೆ ಅನ್ಸುತ್ತೆ, ಅಲ್ಲ ಈ ವಿರಾಮನೇ ಇಲ್ಲದೆ ಒಂದ್ಸಲ ಮುಗಿದು ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ವಾ, ಇದೊಳ್ಳೆ ಸಹನೆಯ ಪರೀಕ್ಷೆ ಅಂತ ಅನ್ಕೊಂಡು ಗೋಡೆಗೆ ಹೊರಕೊಂತಾನೆ. ಆಗ ಒಬ್ಬ ಭಟ ಮೇಲೆ ಧ್ವನಿಯಲ್ಲಿ ಹೇಳ್ತಾನೆ, ಕೂತ್ಕೊಳ್ಳಿ ಬೇಕಾದ್ರೆ ಅಂತ. ಮೆನಪ್ಟ ನೆಲದ ಮೇಲೆ ಕೂತ್ಕೊಳ್ತಾನೆ. ವಿವಿಧ ಭಂಗಿಗಳಲ್ಲಿ ಭಟರು ಕೂಡ ಅವನ ಸುತ್ತ ಕೂತ್ಕೊಂತಾರೆ. ಆಗ ನಾಯಕ ಅನ್ಕೊಳ್ತಾನೆ, ಇವರೆಲ್ಲ ಬಡವರು ಪಾಪ, ನನ್ನ ಮೇಲೆ ಅವ್ರಿಗೆ ಯಾವುದೇ ದ್ವೇಷ ಇಲ್ಲ, ಹೊಟ್ಟೆಪಾಡಿಗೋಸ್ಕರ ಈ ಉದ್ಯೋಗ ಹಿಡಿದಿದ್ದಾರೆ ಅಂತ. ಭಟರು ಕೂತ್ಕೊಂಡು ಹಿಂದಿನ ದಿನದ ಉತ್ಸವವನ್ನು ಕುರಿತು, ಅಂದ್ರೆ ಆಟದ ಬೈಲಲ್ಲಿ ನಡೆದ ವಿವಿಧ ವಿನೋದಾವಳಿಗಳು, ದೀಪಾಲಂಕಾರ, ಪೆರೋ ಪರಿವಾರದ ನೌಕಾವಿಹಾರ ಇತ್ಯಾದಿಗಳ ಬಗ್ಗೆ ಮಾತು ಆರಂಭಿಸ್ತಾರೆ. ಈ ಮಾತುಗಳನ್ನ ಮೆನೆಪ್ಟ ಕಿವಿಗೊಟ್ಟು ಕೇಳಿಸ್ತಾನೆ. ನಾನು ನೋಡದೇ ಇರುವಂತಹ ಸೆಡ್ ಉತ್ಸವ ಅನ್ಸುತ್ತೆ ಅವನಿಗೆ. ಈ ಹೊತ್ತಲ್ಲಿ ಅವ್ರಿಗೆಲ್ಲ ಇದು ನ್ಯಾಯಸ್ಥಾನ ಅಲ್ವೇ ಅಲ್ಲ, ಹರಟೆ ಸ್ಥಳ ಅನ್ಸುತ್ತೆ. ಆ ನ್ಯಾಯಸ್ಥಾನದ ಗೋಡೆಗಳ ತುಂಬ ಒಸೈರಿಸ್ನ ನ್ಯಾಯಸ್ಥಾನದ ಚಿತ್ರಗಳಿರುತ್ತೆ. ಸಾಲಾಗಿ ನಿಂತ ವಿದೇಶಿಯ ಕೈದಿಗಳು. ಇವತ್ತಿನ ನ್ಯಾಯಮೂರ್ತಿ ಒಸೈರಿಸ್ನಲ್ಲ ಅಮರೆಬ್. ನಾನು ವಿದೇಶಿ ಅಲ್ಲ, ಇದೇ ಮಣ್ಣಿನ ಸಂತಾನ ಅಂತ ಮೆನೆಪ್ಟ ಆ ಚಿತ್ರಗಳನ್ನ ನೋಡ್ಕೊಂತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಪೆರೋ ಒಬ್ಬನ ಶಿರಚ್ಛೇದನ ಮಾಡ್ತಾ ಇರ್ತಾನೆ. ನಡು ಹಗಲಲ್ಲಿ ಈ ಬಣ್ಣಗಳ ಜೀವ ತಳೆದಿವೆ, ಕರಗಿ ಹರಿಯೋ ಹಾಗೆ ಕಾಣ್ತಾ ಇದೆಯಲ್ಲ ಈ ಕೆಂಪು. ಇಷ್ಟೆಲ್ಲ ಇದ್ರೂ ಕೂಡ ಈ ನ್ಯಾಯಸ್ಥಾನ ಈಗ ಬರೀ ಪೀಠಗಳು, ನೆಲಹಾಸುಗಳು, ಪರದೆಯ ಸಭಾಭವನ ಇದರಿಂದ ತುಂಬಿದೆ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಊಟ ಮುಗಿಸಿ ಬಂದ ಒಬ್ಬ ಕಾವಲು ಭಟ ಹೇಳ್ತಾನೆ, ದಳಪತಿಗೆ ಭಯ, ಪ್ರಕಾರ ದ್ವಾರಗಳನ್ನೆಲ್ಲ ಆಗ್ಲೇ ಮುಚ್ಚಿಸ್ಬಿಟ್ರು, ಮಹಾದ್ವಾರಕ್ಕೆ ವಿಶೇಷವಾದ ಕಾವಲು ಹಾಕಿಸಿದ್ದಾರೆ ಅಂದಾಗ ಇನ್ನೊಬ್ಬ ಪಿಸುಧ್ವನಿಯಲ್ಲಿ ಹೇಳ್ತಾನೆ, ಇವ್ರು ತಪ್ಪಿಸ್ಕೊಂಡು ಹೋಗಬಹುದು ಅಂತಲ್ಲ ಅಂದಾಗ ಹ್ಞೂ ಅಂತ ಮತ್ತೊಬ್ಬ ಹೇಳ್ತಾನೆ. ಅಷ್ಟೊತ್ತಿಗೆ ಒಂದು ಮಗ್ಗಲು ಬಾಗಿಲು ತೆಕ್ಕೊಳ್ಳುತ್ತೆ. ಅರಮನೆಯ ಪರಿಚಾರಿಕೆ ಶೀಬಾ ಒಳಗೆ ಬರ್ತಾಳೆ. ತುಂಬ ಪರಿಚಿತ ಮುಖ ಅಂತ ಮೆನಪ್ಟಾಗೆ ಅನ್ಸುತ್ತೆ. ಆಕೆಗೆ ಪರಿಚಯ ಇದ್ದ ಒಬ್ಬ ಯೋಧ ಏನಕ್ಕ ಅಂತ ಕೇಳಿದಾಗ ಅವಳು ಮಂದಹಾಸ ಬೀರ್ತಾಳೆ. ನಿಮ್ದೆಲ್ಲ ಊಟ ಆಯ್ತಾ ಅಂತ ಕೇಳ್ತಾಳೆ. ಓಹೋ ಅಂತ ಎಲ್ಲರೂ ತಲೆ ಆಡಿಸ್ತಾರೆ. ಹತ್ರ ಬಂದು ಮೆಲ್ಲಕ್ಕೆ ಕೇಳ್ತಾಳೆ, ಇವ್ರಿಗೇನಾದ್ರೂ ಕೊಟ್ರಾ ಅಂದಾಗ ಆ ಯೋಚನೆ ಒಂದಿಬ್ರಿಗೆ ಬಂದಿರುತ್ತೆ. ಆದ್ರೆ ದೊಡ್ಡವರು ಹೇಳ್ದೆ ಹೇಗೆ ಕೊಡೋದು? ಆಗ ಒಬ್ಬ ಹೇಳ್ತಾನೆ, ಹೇಗಕ್ಕ ಕೊಡೋದು ಅಂದಾಗ ಹೀಗೆ ಅಂದ್ಬಿಟ್ಟು ಶೀಬಾ ತನ್ನ ನಡುವಸ್ತ್ರ ಮಡಚಿದ್ದಲ್ಲಿಂದ ಒಂದು ಬಾಡಿರೋ ಹಸಿರು ಪೈಪರಸ್ ಎಲೆಗಳಲ್ಲಿ ಸುತ್ತಿದ್ದ ಒಂದು ಸುರುಳಿಯನ್ನು ಹೊರಗಡೆಗೆ ತೆಗಿತಾಳೆ. ಒಂದೇ ರೊಟ್ಟಿ ತಿಂದ್ಬಿಡಿ ಅಣ್ಣ, ನನ್ ಗುರು ಸಿಕ್ಲಿಲ್ವಾ, ನನ್ ಮಹಾತಾಯಿ ಅಂತ ಹೇಳ್ಬಿಟ್ಟು ಇವರು ತಿಂದ ನಂತರ ಆ ಎಲೆಗಳನ್ನ ಹೊರಕ್ಕೆ ಎಸೆದ್ಬಿಡು ಅಂತ ಒಬ್ಬ ಯೋಧನಿಗೆ ನಿರ್ದೇಶನವನ್ನು ಕೊಟ್ಟು ಆಕೆ ಹೊರಟು ಹೋಗ್ತಾಳೆ. ಮಹಾತಾಯಿ ಮೆನಪ್ಟಾಗೆ ಒಂದು ರೀತಿಯ ಭಾವೋದ್ವೇಗ ಉಂಟಾಗುತ್ತೆ. ಈ ಜೀವಗಳಿಗೆ ನಾನು ಆಜೀವ ಋಣಿಯಾಗಿರ್ಬೇಕು, ಈ ಹಸುರೆಲೆ ಓ ಅನ್ಕೊಂಡು ತುಂಬಾ ಭಾವೋದ್ವೇಗಕ್ಕೆ ಒಳಗಾಗ್ತಾನೆ. ಏಕೆ ಅಂತಂದ್ರೆ ಆ ಹಸಿರು ಎಲೆ ತಮ್ಮೂರಿಂದು, ಈಕೆ ನಿಜವಾಗ್ಲೂ ನನ್ನ ಸಂಬಂಧಿನೇ, ಬಹುಶಃ ಈ ರೊಟ್ಟಿ ಬಟ ತಂದಿರೋದಿರ್ಬೇಕು, ಇದು ನಮ್ಮೂರಿನ ಎಲೆ, ನಾನು ಅಸಹಾಯಕನಾದ್ರೂ ಈ ಬಾಂಧವರು ಚಟುವಟಿಕೆಯಿಂದ ಇದ್ದಾರೆ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಆಗ ಒಬ್ಬ ಯೋಧ ಗಟ್ಟಿಯಾಗಿ ಹೇಳ್ತಾನೆ, ನಮ್ಮ ಶೀಬಾ ಅಕ್ಕ ಬಹಳ ಧೈರ್ಯವಂತೆ ಅಂದಾಗ ಇನ್ನೊಬ್ಬ ಹೇಳ್ತಾನೆ, ಗಂಡ ಬಂದಿದ್ದಾನೆ, ಅವನು ಕೂಡ ತುಂಬಾ ಒಳ್ಳೆಯವನು ಅಂತ ಹೇಳಿದಾಗ ಹ್ಞೂ ಅಂತ ಮತ್ತೊಬ್ಬ ಹೇಳ್ತಾನೆ. ಮೆನೆಪ್ಟಾನ ಬಲತೋಳಿಗೆ ಕಟ್ಟಿದ್ದ ಹಗ್ಗವನ್ನ ಸಡಲ ಬಿಟ್ಟು ಆ ಯೋಧ ಹೇಳ್ತಾನೆ, ಬೇಗ ತಿಂದ್ಬಿಡಿ ಅಣ್ಣ, ಆ ದಳಪತಿ ಬಂದು ಸುಮ್ ಸುಮ್ನೆ ಗಲಾಟೆ ಮಾಡ್ತಾರೆ ಅಂತ ಹೇಳಿದಾಗ ಮೆನೆಪ್ಟಾಗೆ ಗಂಟಲು ಒತ್ತರಿಸಿದ ಅನುಭವ ಆಗುತ್ತೆ. ತನಗೆ ಹಸಿವಿಲ್ಲ ಅಂತ ಹೇಳ್ಬೇಕು ಅನ್ಸುತ್ತೆ, ಆದ್ರೆ ಬಟ ಕಳ್ಸಿರೋದು, ಮಹಾತಾಯಿ ತಂದು ಕೊಟ್ಟಿದ್ದಾಳೆ ಅಂತ ತಾನು ತಿನ್ಬೇಕು ಅಂದ್ಬಿಟ್ಟು ಆ ರೊಟ್ಟಿಯನ್ನ ಸ್ಪರ್ಶಿಸ್ತಾನೆ. ಓ ಈ ರುಚಿ ಅಂತ ಅಂದ ತಕ್ಷಣ ಅವನ ಕಣ್ಣಲ್ಲಿ ನೀರು ಬರಕ್ ಶುರು ಆಗುತ್ತೆ. ಇದು ನೆಫಿಸ್ ತಟ್ಟಿರೋ ರೊಟ್ಟಿ, ತನ್ನ ಪ್ರೀತಿಯ ಹೆಂಡತಿ ತಟ್ಟಿರೋ ರೊಟ್ಟಿ ಇದು. ಎರಡು ತುಣುಕು ಮೀನಿನ ಉಪ್ಪೇರಿ, ಇದು ಕೂಡ ಪರಮಸುಖ ಕೊಡೋದು. ಓ ನೆಫಿಸ್, ನನಗೆ ಹಸುವಾಗ್ತಾ ಇದೆ ಅಂತ ಮನಸ್ಸಿನಲ್ಲಿ ಅನ್ಕೊಂಡು ತಿನ್ನಕ್ ಶುರು ಮಾಡ್ತಾನೆ. ಮೆನೆಪ್ಟ ತಲೆ ಬಾಗ್ಲಿಂದ ಒಳಗಡೆ ಬಂದವ್ರಿಗೆ ಕಾಣಿಸ್ಕೂಡ್ದು ಅಂದ್ಬಿಟ್ಟು ಕಾವಲು ಭಟ್ರು ಎದ್ದು ನಿಂತ್ಕೊಂಡು ಸಾಲುಗಟ್ಟಿ ಅವನಿಗೆ ಅಡ್ಡವಾಗಿ ನಿಂತು ಅವನು ತಿನ್ಲಿಕ್ಕೆ ಸಹಾಯಕರಾಗ್ತಾರೆ. ಆಗ ಮೆನೆಪ್ಟ ಮನಸ್ಸಿನಲ್ಲಿ ಅನ್ಕೊಳ್ತಾನೆ, ನಗರದ ಉದ್ಯಾನದಲ್ಲೋ ಅಥವಾ ನದಿ ತಟ್ಟದಲ್ಲೋ ಬಟ ಮತ್ತು ಸಂಗಡಿಗರು ಅವತ್ತಿಟ್ಕೊಂಡು ಊಟ ಮಾಡ್ತಾ ಇರಬಹುದು ಅಂತ ಕಾಣುತ್ತೆ. ಇವ್ರ ಮಧ್ಯ ನನ್ನ ಮಗ ರಾಮೇರಿ ಇರಬಹುದು, ಅವನನ್ನ ನಾನಿನ್ ನೋಡೋದು ಯಾವಾಗ? ಸ್ವಾತಂತ್ರ್ಯನಾಗಿ ನ್ಯಾಯಸ್ಥಾನದಿಂದ ಹೊರಗಡೆ ಹೋಗೋಕ್ಕೆ ನನ್ನನ್ನು ಇವ್ರು ಬಿಡ್ತಾರಾ?
ನೆಫಿಸ್ ಲೆಕ್ಕ ಹಾಕಿ ಹೇಳಿದ್ಲು, ಕುಯಿಲಿನ ಸಮಯಕ್ಕೆ ಸರಿಯಾಗಿ ಹೆರಿಗೆ ಸಮಯ ಅಂತ. ನಾನು ಹತ್ರ ಇಲ್ಲ ಅಂತ ಅವಳ ಮನಸ್ಸು ಮುದುರಿಸ್ಕೊಂಡಿರ್ಬೇಕು. ನಾನು ಇಲ್ದಿದ್ರೆ ಏನಂತೆ, ಇಷ್ಟೊಂದು ಬಂಧುಗಳ ಸವಿ ಸಾನ್ನಿಧ್ಯ ಇದೆ ಅಲ್ವಾ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಒಬ್ಬ ಯೋಧ ಬರ್ತಾನೆ. ಇವನು ತಿಂದು ಬಿಟ್ಟ ಆ ಪೈಪರಸ್ ಎಲೆಗಳನ್ನ ಬಾಚ್ಕೊಳ್ತಾನೆ. ಅಂಗೈಯಲ್ಲಿ ಮುದುಡ್ಕೊಂಡು ಎಸಿಲಿಕ್ಕೆ ಅಂತ ಹೊರಗಡೆ ಹೋಗ್ತಾನೆ. ಹಗ್ಗ ಹಿಡ್ಕೊಂಡಿದ್ದ ಮತ್ತೊಬ್ಬ ಯೋಧ ಪಿಸುಧ್ವನಿಯಲ್ಲಿ ಹೇಳ್ತಾನೆ, ಜಲಬಾಧೆಗೆ ಏನಾದ್ರೂ ಹೋಗ್ಬೇಕಾ ಅಂದಾಗ, ಸಂಜೆವರೆಗೂ ಹೀಗೆ ಇರ್ಬೇಕು, ಈಗ ಹೋಗಿ ಬರೋದೇ ವಾಸಿ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಆಗ ಮತ್ತೊಬ್ಬ ಹೇಳ್ತಾನೆ, ಇಲ್ಲಿ ಅಮಾತ್ಯರಿಗೆ ಅಂತ ಕಟ್ಸಿರೋದು ವೇದಿಕೆಯ ಆ ಬದಿಗಿದೆ, ಅಲ್ಲಿಗೆ ಹೋಗ್ ಬನ್ನಿ ಅಂತ ಹೇಳ್ದಿ ಮೂರ್ ಜನವು ಎದ್ದೇಳ್ತಾರೆ. ಆ ಕೊಠಡಿಗೆ ಇವನೊಬ್ಬನನ್ನ ಬಿಟ್ಟು ಭಟರು ಬಾಗ್ಲಲ್ಲಿ ನಿಂತ್ಕೊಳ್ತಾರೆ. ಹರಿಯೋ ನೀರು ಕೈ ಬಾಯಿ ಮುಖವನ್ನ ಮೆನೆಪ್ಟ ತೊಳ್ಕೊಳ್ತಾನೆ. ತಲೆಗೂದಲ್ಗೂ ಕೂಡ ಸ್ವಲ್ಪ ನೀರು ಹನಿಸ್ಕೊಂಡು ಬೆರಳುಗಳಿಂದ ಹಿಂದಕ್ಕೆ ಬಾಚ್ಕೊಳ್ತಾನೆ. ಮುಂಡವನ್ನ ತಣ್ಣೀರಿನಿಂದ ಒರೆಸ್ಕೊಳ್ತಾನೆ. ಮಾಲಿನ್ಯ ಕಳೆದು ಶುಚಿ ಅನ್ನಿಸ್ದಾಗ ಬೊಗಸೆ ನೀರು ಕುಡಿದಾಗ ನೀಲ ನದಿಯಲ್ಲಿ ಈಜಿ ಬಂದಷ್ಟು ಅವನಿಗೆ ಸಮಾಧಾನ ಆಗತ್ತೆ. ಮೆನೆಪ್ಟ ಜಲಬಾಧೆ ಮುಗಿಸ್ಕೊಂಡು ಬಂದ ತಕ್ಷಣ ಇಬ್ಬರು ಯೋಧರು ತಲೆ ಬಾಗಿಲ ಕಡೆಗೆ ಧಾವಿಸ್ತಾರೆ. ಅದನ್ನ ತುಸು ತೆರೆದು ಹೊರಗಡೆ ನೋಡ್ತಾ ನಿಂತಿರ್ತಾರೆ. ಅದು ಇದ್ದಕ್ಕಿದ್ದ ಹಾಗೆ ದಳಪತಿ ಬಂದ್ಬಿಟ್ರೆ ಅಂತ ಮುನ್ನೆಚ್ಚರಿಕೆ ಕ್ರಮಕ್ಕಾಗಿ ನಿಂತ್ಕೊಂಡಿರ್ತಾರೆ. ಮೆನೆಪ್ಟ ಕಟಂಜಾನದ ಕಡೆಗೆ ಮರಳಿದ ತಕ್ಷಣ ಆ ಯೋಧರು ಹಿಂತಿರುಗಿ ಬರ್ತಾರೆ. ಎಲ್ಲ ಸದ್ದುಗಳು ಸ್ವಲ್ಪ ಕಾಲ ಕುಗ್ಗೋ ಹಾಗೆ ಮಾಡಿರೋದು ಈ ರಾನ ಪ್ರಖರತೆ. ಈಗ ಆ ರಾ ಅಂದ್ರೆ ಸೂರ್ಯ ಪಶ್ಚಿಮದ ಕಡೆಗೆ ವಾಲ್ತಾ ಇರುತ್ತೆ. ಇನ್ನು ಬದುಕಿನ 10 ಸಪ್ಪಳೆಗಳು ಶುರು ಆಗ್ಬೇಕು ಅಂತ ಮೆನೆಪ್ಟ ಅನ್ಕೊಳ್ತಾನೆ. ರಾ ನಡು ನೆತ್ತಿ ಮೇಲೆ ನಿಂತನ, ಇವತ್ತು ಹೊತ್ತು ಕ್ರಮಿಸ್ತಾ ಇಲ್ವಾ ಅಂತ ಮೆನೆಪ್ಟಾಗೆ ಅನ್ಸುತ್ತೆ. ಏಕೆಂದ್ರೆ ಸಮಯ ತುಂಬಾ ನಿಧಾನವಾಗಿ ಜರುಗ್ತಾ ಇದೆಯಾ, ಬೇಗ ಬೇಗ ಈ ವಿಚಾರಣೆ ಮುಗಿಬಾರ್ದಾ ಅಂತ ಅವನಿಗನ್ನಿಸ್ತಿರುತ್ತೆ. ಹೊರಗಡೆಯಿಂದ ಮತ್ತು ಸ್ವಲ್ಪ ಹೊತ್ತಾದ್ಮೇಲೆ ದಳಪತಿ ದಪ್ಪ ದಪ್ಪ ಹೆಜ್ಜೆಗಳನ್ನು ಇಟ್ಕೊಂಡು ಬರ್ತಾನೆ. ಏಯ್, ಕೈದಿನ ಯಾಕೆ ಕೂತ್ಕೊಳ್ಳೋಕ್ ಬಿಡ್ರಿ, ಹಿಡಿದ್ ನಿಲ್ಸಿ, ಎಲ್ಲಿದ್ದೀರಿ ನೀವು, ಕಲ್ಪನೆ ಇಲ್ವಾ ನಿಮ್ಗೆ, ಬುದ್ಧಿ ಇಲ್ಲದ ಕತ್ತೆಗಳ, ತಲೆ ಹೋಗುತ್ತೆ ತಲೆ ಅಂತ ಹೇಳ್ಬಿಟ್ಟು ತನ್ನ ಎಡ ಅಂಗೈಯನ್ನು ಕೊರಳಿಗೆ ಅಡ್ಡವಾಗಿ ರಭಸೆಗೆ ತಂದು ಕ್ಲಕ್ ಅನ್ನ ಸತ್ಪಳವನ್ನ ಆತ ಮಾಡ್ತಾನೆ. ಮತ್ತೆ ಏರ್ ಧ್ವನಿಯಲ್ಲಿ ಮುಂದುವರಿಸ್ತಾನೆ, ಜನಕ್ಕೂ ಬುದ್ಧಿ ಇಲ್ಲ, ಕುರಿಗಳ ಹಾಗೆ ನುಗ್ಗುತ್ತಾರೆ, ಕಟ್ನಿಟ್ಟಾಗಿ 100 ಜನರನ್ನು ಮಾತ್ರ ಒಳಗ್ಬಿಡಿ, 100 ಅಂದ್ರೆ 100 ಜನ, ಉಳಿದವರೆಲ್ಲ ನ್ಯಾಯಮೂರ್ತಿ ತೀರ್ಪು ಕೊಟ್ಟಾದ್ಮೇಲೆ ಬಂದು ನೋಡ್ಲಿ ಹೋಗ್ಲಿ ಅಂತೇಳಿ ಎಗರಾಡ್ತಾನೆ. ಒಬ್ಬ ಯೋಧ ಒಳಕ್ಕೆ ಬರ್ತಾನೆ. ಅಮಾತ್ಯರ ಪಲ್ಲಕ್ಕಿ ಬಂತು ಅಂತ ಹೇಳ್ತಾನೆ. ದಳಪತಿ ಆ ಕಡೆಗೆ ಓಡ್ತಾನೆ. ಅಮಾತ್ಯ ತನ್ನ ನಿವಾಸದಿಂದ ಹೊರಟ ಸುದ್ದಿ ಆಗ್ಲೇ ದೇವಮಂದಿರಕ್ಕೂ ತಲುಪಿರುತ್ತೆ. ನ್ಯಾಯಸ್ಥಾನ ಮತ್ತೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಅರಮನೆ ವಿಸ್ತರಣದ ಕಂಚಿನ ಜಾಗಟೆ ಬಾರಿಸುತ್ತೆ. ಪೆರೋಗೆ ಆಯುರಾರೋಗ್ಯವನ್ನು ಕೋರಿ ನ್ಯಾಯಮೂರ್ತಿ ಕೂತ್ಕೊಂತಾನೆ. ಪ್ರತಿಷ್ಠಿತರು ಅವಸರ ಅವಸರವಾಗಿ ಒಬ್ರು ಹಿಂದೊಬ್ರು ಒಳಗಡೆಗೆ ಬರ್ತಾರೆ. ಆಮೇಲೆ ಅಪ್ಪಿತಪ್ಪಿ ಕೂಡ ಕಟಾಂಜನದ ಕಡೆಗೆ ದೃಷ್ಟಿ ಹರಿಸೋದಿಲ್ಲ. ಏಕೆಂತಂದ್ರೆ ಇಷ್ಟು ದಿವಸ ಸ್ನೇಹವಾಗಿ ಇದ್ದಂತಹ ಇದೇ ಅಮಾತ್ಯ ಈಗ ಮೆನೆಪ್ಟಾಗೆ ವಿರುದ್ಧವಾಗಿ ನಿಂತಿರ್ತಾನೆ. ಅದು ಆ ಹೇಪಾಟ್ನ ಕೃಪೆಗೋಸ್ಕರ. ಮೆನೆಪ್ಟ ಎದೆ ಅಗಲಿಸಿ ನಿಂತು ಅಮಾತ್ಯನನ್ನೇ ನೋಡ್ತಾ ಇರ್ತಾನೆ. ನಿಮ್ ಕಷ್ಟ ನಾನು ನೋಡ್ಲಾರೆ ಅಮಾತ್ಯ ಅಂತ ಗಟ್ಟಿಯಾಗಿ ಕೂಗು ಹೇಳಬೇಕು ಅಂತ ಅವನಿಗೆ ಮನಸ್ಸಿನಲ್ಲಿ ನಗು ಬರುತ್ತೆ. ಮರುಕ್ಷಣವೇ ಅರೆ ನನಗಿಂಥ ವಿಚಾರ ಮೂಡ್ತಲ್ಲ ಅಂತ ಅವನ ತುಟಿಗಳಲ್ಲಿ ಮಂದಹಾಸ ಮೂಡುತ್ತೆ. ಎಲ್ಲ ಬೆಳಗ್ಗೆ ಆದಾಗನೆ ಅಲ್ಲವರು ಇಲ್ಲಿವರು ಪ್ರತಿಯೊಂದೂ ಹಾಗೆ ಖಚಿತವಾಗಿ ಹೇಳೋ ಹಾಗೂ ಇಲ್ಲ. ಒಂದು ಸಣ್ಣ ಸಣ್ಣ ವ್ಯತ್ಯಾಸ, ಸಣ್ಣದೋ ದೊಡ್ಡದೋ ಏನು ಅಂತಂದ್ರೆ ಮೊದಲು ಮಹಾ ಅರ್ಚಕ ಮತ್ತು ಪರಿವಾರದವ್ರು ಬರ್ತಾರೆ, ಆ ನಂತರ ಪೆರೋದವ್ರು ಬರ್ತಾರೆ. ಯಾಕೆಂದ್ರೆ ಬೆಳಗ್ಗೆ ಮುಂಚೆ ಪೆರೋ ಮುಂಚೆ ಬಂದು ನಿಂತಿರ್ತಾನೆ, ಈಗ ಮಹಾ ಅರ್ಚಕ ಮೊದಲು ಬಂದು ನಿಂತಿರ್ತಾನೆ. ಮೊದಲಾದ್ರೇನು ಆಮೇಲೆ ಆದ್ರೇನು, ಈಗ ಅವರೆಲ್ಲ ಒಂದೇ ಆಗಿರ್ತಾರೆ, ಏಕಧ್ಯೇಯದಿಂದಲೇ ಪ್ರೇರಿತರಾಗಿರ್ತಾರೆ, ಸಮಾನ ಧರ್ಮದಿಂದ ಬಂಧಿತರಾಗಿರೋರು ಅವರು. ಆಟಗಾರರು ಕೂತ್ಕೊಂಡಿದ್ದಾರೆ. ಇನ್ನೀಗ ಕಾಯಿಯ ಸರದಿ ಅಂದ್ರೆ ತನ್ನ ಸರದಿ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಆಗ ನ್ಯಾಯಮೂರ್ತಿಯ ಧ್ವನಿ ಕೇಳಿಬರುತ್ತೆ. ಘೋರ ಅಪರಾಧಗಳಿಗೆ ಗುರಿಯಾಗಿರುವ ಅಪರಾಧಿ ಮೆನೆಪ್ಟ, ನೀನ್ ಹೇಳೋದೇನಾದ್ರೂ ಇದೆಯಾ? ಇದ್ರೆ ನ್ಯಾಯವನ್ನು ಆಧರಿಸಿರುವ ಈ ಆಸ್ಥಾನ ನಿನಗೆ ಅವಕಾಶ ಕೊಡುತ್ತೆ ಅಂತ ಹೇಳಿದಾಗ ಮೆನೆಪ್ಟ ಮುಗುಳ್ನಗೆ ಸೂಸ್ತಾನೆ. ಇದೆ ಸ್ವಾಮಿ, ಹೇಳ್ಬೇಕಾದ್ ಬಹಳ ಇದೆ ಅಂತೇಳಿ ಹೇಳ್ತಾನೆ. ರಾ ಅಸ್ತಮಿಸೋ ಹೊತ್ತಿಗೆ ನ್ಯಾಯಸ್ಥಾನ ತನ್ನ ಕೆಲಸವನ್ನ ಮುಗಿಸ್ಬೇಕು ಅನ್ನೋ ಗಮನ ನಿನಗಿರ್ಲಿ, ಮುಖ್ಯಾಂಶಗಳನ್ನು ಮಾತ್ರ ನೀನು ಹೇಳಬೇಕು ಅಂತ ಅಮಾತ್ಯ ಹೇಳ್ತಾನೆ. ಮೆನೆಪ್ಟ ಅಮಾತ್ಯ ಮತ್ತು ಮಹಾ ಅರ್ಚಕನ ಕಡೆಗೆ ನೋಡ್ತಾನೆ. ಪರದೆ ಒಳಗಡೆ ಕೂತವರನ್ನು ಕೂಡ ನೋಡ್ತಾನೆ. ಉಚ್ಚ ಕಂಠದಲ್ಲಿ ಸುಸ್ಪಷ್ಟವಾಗಿ ಆತ ಹೇಳ್ತಾನೆ, ಕೈದಿಗೆ ಮಾತಾಡೋ ಸ್ವಾತಂತ್ರ್ಯ ನೀಡಲಿಲ್ಲ ಅನ್ನೋ ಅಪವಾದಕ್ಕೆ ಗುರಿಯಾಗ್ತಿರಲ್ಲ ಸ್ವಾಮಿ, ಇದು ನ್ಯಾಯವನ್ನು ಆಧರಿಸಿರೋ ಆಸ್ಥಾನ ಅಂತೇಳಿ ಹೇಳ್ತಾನೆ. ಟೆಹುಟಿಗೆ ಈ ಮಾತು ಕೇಳಿ ತೃಪ್ತಿ ಆಗತ್ತೆ. ಅಂದ್ರೆ ಹೀಗೆ ಧೈರ್ಯವಾಗಿ ನ್ಯಾಯಸ್ಥಾನಕ್ಕೆ ಎದುರು ನಿಂತು ಮಾತಾಡ್ತಿದ್ದಾನೆ, ಇಂಥವನನ್ನ ನಾನು ದಂಡಿಸಿದ ತಪ್ಪು ಅಂತ ಯಾರು ಹೇಳ್ತಾರೆ ಈಗ ಅಂತ ಅವನಿಗೆ ಒಂದು ರೀತಿ ತೃಪ್ತಿ. ಪೆರೋ ಚಾಮರ ಬೀಸ್ತಿದ್ದ ದಾಸಿಯರಿಗೆ ಸಾಕು ಅಂತ ಸನ್ನೆ ಮಾಡ್ತಾನೆ. ಏಕೆಂದ್ರೆ ಇವನು ಆಡೋ ಮಾತು ಸ್ಪಷ್ಟವಾಗಿ ಅವನಿಗೆ ಕೇಳಿಸ್ಬೇಕಲ್ಲ, ಅದಕ್ಕೋಸ್ಕರ. ಸಿಟ್ಟನ್ನ ತಡ್ಕೊಂಡು ಅಮೆರಬ್ ಹೇಳ್ತಾನೆ, ಇದು ನೀರಾನೆ ಪ್ರಾಂತ್ಯದ ರೈತರ ಸಭೆ ತರ ಅಲ್ಲ, ಹುಷಾರಾಗಿ ಮಾತಾಡು ಅಂದಾಗ ಮೆನೆಪ್ಟ ಹೇಳ್ತಾನೆ, ನಯ ನಾಜೂಕು ನನಗೆ ಗೊತ್ತಿಲ್ಲ, ಉತ್ತನೆ ಬಿತ್ತನೆ ಗೊತ್ತು. ಮಹಾಪೂರ್ವದ ಸಮಯದಲ್ಲಿ ಕಲ್ಲು ಸೀಳಿದ್ದೀನಿ, ಮಂದಿರದ ಗೋಡೆ ಕಟ್ಟಿದ್ದೀನಿ, ಎರಡರ್ಥದ ನವರು ಮಾತನ್ನ ನಾನು ಕಲೀಲಿಲ್ಲ, ಕಂಡದ್ದನ್ನ ಕಂಡ ಹಾಗೆ ಹೇಳೋದು ನಮ್ಮ ಅಭ್ಯಾಸ. ಅಮಾತ್ಯವರಿಯರೇ, ನಿಮ್ಮನ್ನ ಒಂದು ಮಾತು ಕೇಳಲ್ಲ ಅಂದಾಗ ಏನು ಅಂತ ಅಮಾತ್ಯ ಕೇಳ್ತಾನೆ. ಕೋಪಿಸ್ಕೋಬೇಡಿ, ಶಿಷ್ಟಾಚಾರಕ್ಕೆ ಸಂಬಂಧಿಸಿದ್ದು. 70 ದಿನಗಳ ಹಿಂದೆ ನಿಮ್ಮನ್ನು ನಾನು ಭೇಟಿಯಾದಾಗ ಅತಿಥಿ ಗೃಹದಲ್ಲಿ ಎಲ್ಲ ಅನುಕೂಲವಾಗಿದೆಯಾ ಅಂತ ಕೇಳಿದ್ರಿ. ಆದ್ರೆ ಈಗ ಕಾರಾಗೃಹದಲ್ಲಿ ಎಲ್ಲ ಅನುಕೂಲ ಆಗಿದೆಯಾ ಅಂತ ನೀವು ಇವತ್ತು ಕೇಳಲಿಲ್ವಲ್ಲ ಅಂತ ನಗ್ತಾನೆ. ಸರಿ, ಮುಂದುವರಿಸು ಅಂತ ಅಮಾತ್ಯ ಹೇಳ್ತಾನೆ. ಸೆಡ್ ಉತ್ಸವಕ್ಕೆ 10 ದಿನ ಮುಂಚಿತವಾಗಿ ಬರಬೇಕು ಅಂತ ಎಲ್ಲ ಪ್ರಾಂತ್ಯಪಾಲರಿಗೂ ಕರೆ ಕಳಿಸಿದೆ. ನೀರಾನೆ ಪ್ರಾಂತ್ಯದ ನಾಯಕ ಕೂಡ ಈ ಉತ್ಸವದಲ್ಲಿ ಭಾಗವಹಿಸಬೇಕು. ಇದು ಮಹಾಪ್ರಭು ನನಗೆ ಕೊಟ್ಟಿದ್ದಂತಹ ಆದೇಶ. ಅದು ಅಮಾತ್ಯರ ಮುಖಾಂತರ. ಹಾಗೂ ಅಲ್ಲಿ ನಿಂತಿದ್ದಾನಲ್ಲ ಆ ರಾಜದೂತ, ಅವನು ತಂದುಕೊಟ್ಟ. ನಾನು ಹೊರಟು ಬಂದೆ. 10 ದಿವಸ ಅಲ್ಲ, 20 ದಿವಸ ಅಲ್ಲ, 70 ದಿವಸ ಕಾದೆ. ಉತ್ಸವನು ಮುಗೀತು. ಇವತ್ತು ನಾನು ಊರಿಗೆ ಹೊರಡಬೇಕಾಗಿರೋ ದಿನ. ನೀರಾನೆ ಪ್ರಾಂತ್ಯದ ನಾಯಕನಿಗೆ ನೀವು ವಿದಾಯ ನುಡಿಬೇಕಾಗಿದ್ದ ದಿವಸ. ಯಾವ ಕಸಿವಿಸಿನೂ ಇಲ್ಲದೆ ಬರಲಿ ಅಂತ ಅಮಾತ್ಯರಾಗಿ ನೀವು ಹೇಳಿದ್ರಿ. ಯಾವ ಕಸಿವಿಸಿನೂ ಇಲ್ಲದೆ ನಾನೀಗ ಆಸ್ಥಾನದಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ. ನಮ್ಮ ಮಾಟ್ ನಮ್ಮನ್ನ ಕಾಯುತ್ತೆ ಅನ್ನೋ ನಂಬಿಕೆಯಿಂದ ನಾವು ರುಜು ಮಾರ್ಗದಲ್ಲಿ ನಡೆದ್ವಿ. ನಮ್ಮ ಪ್ರಾಚೀನ ಕಟ್ಟಳೆ ಏನ್ ಹೇಳುತ್ತೆ ಅಂದ್ರೆ, ಬಡವರು ಮತ್ತು ದೊಡ್ಡ ಮನುಷ್ಯರು ಇಬ್ಬರಿಗೂ ಹಕ್ಕು ಇರ್ಲಿ ಅಂದ್ಬಿಟ್ಟು ಮಹಾಪ್ರವಾಹವನ್ನ ನಾನು ಸೃಷ್ಟಿ ಮಾಡಿದೆ ಅಂತ ದೇವ್ರು ಹೇಳಿದ್ದಾನೆ. ಲಿಪಿ ಸುರುಳಿ ಏನ್ ಹೇಳುತ್ತೆ? ಒಂದು ಮೊಳ ಭೂಮಿಗೋಸ್ಕರ ಆಸೆ ಬುರ್ಕ ಆಗದೆ ಇರು, ವಿಧವೆಯ ಹೊಲಕ್ಕೆ ಅತಿಕ್ರಮಿಸಿ ನುಗ್ಗಬೇಡ, ಅತಿಕ್ರಮಣದಿಂದ ಗಳಿಸೋ 500 ಬಳ್ಳಕ್ಕಿಂತ ದೇವರು ನಿನಗೆ ಕೊಡೋ ಒಂದು ಬಳ್ಳನೇ ಮೇಲು, ಹೀಗೆ ಅಲ್ವಾ ಅಂದ್ಬಿಟ್ಟು ಅವನು ಇನ್ನೇನಿ ಕಡೆಗೆ ನೋಡ್ತಾನೆ. ಆತ ಭಯಭಕ್ತಿಯಿಂದ ಹತ್ತಿರಕ್ಕೆ ಬಾಗಿದಾಗ ಏನೇನೋ ಹೇಳ್ತಾನೆ. ಅಲ್ಲ, ಎಲ್ಲ ಕಡೆಗೂ ಬೋಧನೆಗೆ ಮಾತ್ರ ಮೀಸಲಾಗಿರುವ ಈ ತತ್ವಗಳನ್ನ ನಾವು ನೀರಾನೆ ಪ್ರಾಂತ್ಯದಲ್ಲಿ ಅನುಷ್ಠಾನಕ್ಕೆ ತಂದಿದ್ದೀವಿ, ಇದು ತಪ್ಪ ಸ್ವಾಮಿ ಅಂತ ಕೇಳಿದಾಗ ಇನ್ನೇನಿ ಗಟ್ಟಿಯಾಗಿ ಹೇಳ್ತಾನೆ. ಮಹಾ ಅರ್ಚಕರು ಅಪ್ಪಣೆ ಕೊಡಿಸಿದ್ದಾರೆ, ತೀಳ ತುಂಬ ಕೆಳಮಟ್ಟದ ಈ ಮನುಷ್ಯನಿಗೆ ಪವಿತ್ರ ಕಟ್ಟಳೆಗಳನ್ನು ಉಚ್ಚರಿಸೋ ಹಕ್ಕಿಲ್ಲ ಅಂತ ಇನ್ನೇನಿ ಹೇಳ್ತಾನೆ. ಅಂದ್ರೆ ಮಹಾಪರಾಧ ಆಯ್ತ ನನ್ನಿಂದ, ಅದು ಗೊತ್ತಿಲ್ಲದೆ. ಅದಕ್ಕಿಂತ ಇನ್ನೂ ಒಂದು ದೊಡ್ಡ ಅಪರಾಧ ಮಾಡಿದ್ದೀನಿ ಗೊತ್ತಾ? ಏನು ಅಂದ್ರೆ, ನಮ್ಮ ನೇಕಾರ ಆನ್ಬು ಟೆಹುಟಿಯ ಯೋಧರ ಬಾಣಕ್ಕೆ ಬಲಿಯಾದ. ಅವನನ್ನ ಮಣ್ಣು ಮಾಡಕ್ ಮುಂಚೆ ನಮ್ಮೂರಿನ ಅರ್ಚಕ ಅಪೆಟ್ ಕೈಯಲ್ಲಿ ಬೆಳಕಿನ ಆಗಮನ ಗ್ರಂಥವನ್ನ ಓದಿಸಿದ್ದೀನಿ. ಬಡ ನೇಕಾರನ ಶವ ಸಂಸ್ಕಾರಕ್ಕೆ ಬೆಳಕಿನ ಆಗಮನ ಗ್ರಂಥವಾಚನ, ಇದು ದೈವದ್ರೋಹದ ಪರಮಾವಧಿ ಅಂದ್ಬಿಟ್ಟು ಇನ್ನೇನೆ ಹೇಳ್ತಾನೆ. ದೊಡ್ಡವರೆಲ್ಲ ಸತ್ತ ಮೇಲೆ ಕತ್ತಲೆಯಿಂದ ಬೆಳಕಿಗೆ ಬರ್ತಾರೆ. ಹುತಾತ್ಮನಾದ ಬಡ ಆನ್ಪಗೂ ಈ ಭಾಗ್ಯ ಇರೋದು ನ್ಯಾಯಸಮ್ಮತ ಅಲ್ವೇ ಅಂತ ಮೆನಪ್ಟ ಕೇಳಿದಾಗ, ಇದು ತಲೆಹರಟೆ ಮಾತು ಅಂತ ಇನ್ನೇನೆ ಹೇಳ್ತಾನೆ. ಈಗಲೇ ಕೇಳೋದು ಮೇಲು ಅಯ್ಯ, ನಮ್ಮ ಅರ್ಚಕ ಅಪೆಟ್ ಸಲ್ಲಿಸಿದ ದೂರು ಅಂತ ನೀವೇನೋ ಹೇಳಿದ್ರಲ್ಲ, ಅದನ್ನ ಯಾರು ತಂದ್ಕೊಟ್ರು ಅಂತ ಮೆನಪ್ಟ ಕೇಳಿದಾಗ, ಅದಕ್ಕೆಲ್ಲ ನಮ್ಮಲ್ಲಿ ವ್ಯವಸ್ಥೆ ಇದೆ ಅಂತ ಅಮಾತ್ಯ ಹೇಳ್ತಾನೆ. ಬಲ್ಲೆ, ಐಗುಪ್ತದಲ್ಲಿ ಗೂಢಚರ್ಯೆಯ ಅರ್ಚಕ ವೃತ್ತಿಯ ವೈಶಿಷ್ಟ್ಯವಾಗಿದೆ ಅಂತ ಹೇಳಿದಾಗ, ಅಪರಾಧಿಯ ಅಂಬೋಣ ಏನು, ಈ ದೂರು ಸ್ಪಷ್ಟನೆ ಅಂತಲ್ಲ ಅಂತ ಅಮಾತ್ಯ ಕೇಳಿದಾಗ, ಹೀಗೆ ಹೇಳು ಅಂತ ಮಹಾ ಅರ್ಚಕರು ಆಜ್ಞಾಪಿಸಿದ್ರೆ ಅದನ್ನ ಪಾಲಿಸುವಂತಹ ಮನುಷ್ಯನೇ ಈ ಅಪೆಟ್, ಇದರಲ್ಲಿ ಸಂದೇಹನೇ ಇಲ್ಲ. ಆದ್ರೆ ತಾವಾಗಿ ಅವರು ಈ ದೂರು ಕಳಿಸಿದ್ದಾರೆ ಅಂತ ನಾನು ನಂಬೋದಿಲ್ಲ. ಸರಿ, ಈ ದೂರು ಯಾವಾಗ ಬಂತು ಅಂತ ಮೆನೆಪ್ಟ ಕೇಳ್ತಾನೆ. ಇನ್ನೇನಿ ಧ್ವನಿ ಮತ್ತಷ್ಟು ಮೇಲಕ್ಕೆ ಹೋಗುತ್ತೆ. ನೀರಾನೆ ಪ್ರಾಂತ್ಯಕ್ಕೆ ಹೋಗಿದ್ದ ರಾಜದೂತ ತಂದುಕೊಟ್ಟ ಅಂತ ಹೇಳಿದಾಗ ಮೆನೆಪ್ಟ ತಕ್ಷಣ ಪ್ರತಿಷ್ಠಿತರ ಕಾಲಲ್ಲಿ ನಿಂತಿದ್ದಂತಹ ರಾಜದೂತನ ಕಡೆಗೆ ನೋಡ್ತಾನೆ. ರಾಜದೂತ್ರೆ, ನೀವು ತಂದ್ಕೊಟ್ಟಿದ್ ನಿಜವಾ ಅಂತ ಕೇಳಿದಾಗ ಒಂದು ಕ್ಷಣ ರಾಜದೂತ ತಬ್ಬಿಬ್ಬಾಗ್ತಾನೆ. ಕಣ್ಣುಗಳನ್ನು ಮುಚ್ಕೊಂಡು ಗಟ್ಟಿಯಾಗಿ ಹೇಳ್ತಾನೆ, ಹೌದು ಅಂತ. ಏನಪ್ಪ ಎಲ್ರು ಸುಳ್ಳು ಹೇಳ್ತಾರೆ ಅಂತ ನೀವು ಸುಳ್ಳು ಹೇಳ್ತಾ ಇದ್ದೀರಲ್ಲ, ಆವತ್ತು ನಮ್ಮ ದಳಪತಿ ನೆಮ್ಹೋಟಪ್ ಮನೇಲಿ ಊಟ ಮಾಡಿದ್ರಿ, ವಿಶ್ರಾಂತಿ ಪಡೆದ್ರಿ, ಸಾಯಂಕಾಲ ದೋಣಿ ಹತ್ತಿ ಮರುಪ್ರಯಾಣ ಮಾಡಿದ್ರಿ, ಅರ್ಚಕ ನಿಮ್ಮನ್ನ ನೋಡ್ಲೂ ಇಲ್ಲ, ಯಾವ ದೂರನ್ನು ಒಪ್ಪಿಸ್ಲಿಲ್ಲ, ಯಾಕೆ ಈ ತರ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಮೆನೆಪ್ಟ ಕೇಳಿದಾಗ ರಾಜದೂತನ ಮುಖ ಕಪ್ಪಿಡುತ್ತೆ. ಆಗ ನ್ಯಾಯಮೂರ್ತಿ ಗದರಿಸ್ತಾನೆ, ಹೀಗೆಲ್ಲ ಪ್ರಶ್ನೆ ಕೇಳೋಕೆ ನಾವು ಅನುಮತಿ ಕೊಡೋದಿಲ್ಲ, ಮಾತು ಮುಂದುವರಿಸು ಅಂದಾಗ ನ್ಯಾಯಮೂರ್ತಿಗಳೇ, ನೀವು ಅಮಾತ್ಯ ಪಾತ್ರದಲ್ಲಿದ್ದಾಗ ನೀರಾನೆ ಪ್ರಾಂತ್ಯದಿಂದ ಬಂದ ನನ್ನನ್ನು ಭೇಟಿ ಮಾಡಿದ್ರಿ, ಮಹಾ ಅರ್ಚಕರು ರಾಜ್ಯದ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ಸೂಚ್ಯವಾಗಿ ನನಗೆ ಹೇಳಿದ್ರಿ. ಆಗ ನಾನು ಹೇಳಿದೆ, ನಮ್ಮೂರಿನ ಅರ್ಚಕ ಅಪೆಟ್ ತನ್ನ ಕೆಲಸ ಎಷ್ಟೋ ಅಷ್ಟು ಮಾಡ್ಕೊಂಡು ಹೋಗ್ತಾರೆ, ಮಂದಿರದ ಖರ್ಚು ವೆಚ್ಚ ಎಲ್ಲವನ್ನ ನಾವು ನೋಡ್ಕೊಳ್ತೀವಿ ಅಂತ ಹೇಳಿದ್ದೆ. ಆಗ ನೀವು ಇಷ್ಟೇ ಸುಲಭವಾಗಿ ದೇಶದ ವ್ಯಾಪ್ತಿಯಲ್ಲಿರೋ ಈ ಸಮಸ್ಯೆನ ಬಗೆಹರಿಸೋದು ಸಾಧ್ಯ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ನೀವು ಹೇಳಿದ್ರಿ, ಹೌದು ಅಲ್ವೋ ಅಂತ ಕೇಳಿದಾಗ ಮಹಾ ಅರ್ಚಕ ಸುಟ್ಟು ಬಿಡೋನ್ ಹಾಗೆ ಅಮಾತ್ಯನ ಕಡೆಗೆ ದಿಟ್ಟಿಸ್ತಾನೆ. ಆಮೇಲೆ ಹೇಪಾಟ್ನ ಕಡೆ ನೋಡೋಕ್ಕೂ ಕೂಡ ಹೋಗೋದಿಲ್ಲ. ಆತ ಸಿಟ್ಟಾಗಿ ಹೇಳ್ತಾನೆ, ಏನ್ ನೀನ್ ಹೇಳ್ತಾ ಇರೋದು, ಬರೀ ಕಲ್ಪನೆ ಮಾಡ್ಕೊಂಡು ಸುಳ್ಳು ಹೇಳ್ತಾ ಇದೀಯಾ ಅಂತ ಕೂಗ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ನಿಜವಾದ ದೋಣಿಯಲ್ಲಿ 5 ಹಗಲು 5 ಇರುಳು ಪ್ರವಾಸ ಮಾಡಿ ಇಲ್ಲಿಗೆ ಬಂದೆ. ಎದುರುಗೊಳ್ಳಕ್ಕೆ ದೋಣಿ ಕಟ್ಟೆಗೆ ನೀರಾನೆ ಪ್ರಾಂತ್ಯದಿಂದ ಓಡ್ ಬಂದಿದ್ದಂತಹ ಪ್ರಾಂತ್ಯಪಾಲರನ್ನ ಅಮಾತ್ಯರು ಕಳಿಸಿದ್ರು. ಒಬ್ಬ ರಾಜದ್ರೋಹಿಗೆ, ದೈವದ್ರೋಹಿಗೆ ಈ ತರ ಸ್ವಾಗತ ಕೊಡೋಕ್ ಸಾಧ್ಯನಾ? ಅವ್ರು ಬಂದು ನನ್ನ 2 ಕೈ ಹಿಡಿದು ತೊಟ್ಲಾಡ್ಸಿದ್ರು. ನಾನು ನಿಮ್ಮ ಬಂಧು, ನನ್ನ ಹೆಸರಿಡಿದು ಗೇಬು ಅಂತ ಕರೀರಿ ಅಂತ ಕೂಡ ಹೇಳಿದ್ರು. ನಮ್ಮೂರು ಲಿಸ್ಟ್ ತರ ಸುಂದರ ಪಟ್ಟಣ ಐಗುಪ್ತದಲ್ಲಿ ಬೇರೆ ಇಲ್ವೇ ಇಲ್ಲ ಯಾವುದೂ. ಹುಣ್ಣಿಮೆ ರಾತ್ರಿಲಿ ನದಿಲಿ ಹೋಗ್ತಾ ಇದ್ರು ಸೊಬಗು ನೋಡ್ಬೇಕು, ಮುಂದಿನ ಹುಣ್ಣಿಮೆಗೆ ಹೋಗಿ ಬರೋಣ ಅಂತ ಹೇಳಿದ್ರು ಅಲ್ವಾ ಅಂತ ಗೇಬು ಕಡೆ ಹೊರಳಿ ಹೇಳ್ತಾನೆ. ಗೇಬು ಅವರೇ, ನಿಮ್ಮ ಸಂಸಾರದ ಎಲ್ಲ ಸಾಮಾನುಗಳನ್ನು 2 ದೊಡ್ಡ ಪೆಟ್ಟಿಗೆಗಳಲ್ಲಿ ಮುದ್ರೆ ಒತ್ತಿ ಸುರಕ್ಷಿತವಾಗಿ ಇಟ್ಟಿದ್ದೀವಿ ಅಂತಲೂ ನಾನು ಹೇಳಿದ್ದೆ, ನಿಮ್ಗದೆಲ್ಲ ನೆನಪಿಲ್ವಾ ಅಂತ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.